ಬಡದಾಟ ಬಡದಾಟ. ಹಾಯ್, ನಮಸ್ಕಾರ ರೀ ಎಲ್ಲಾರ್ಗು. ನಾನ್ ನಿಮ್ಮ ಪ್ರೀತಿಯ kumar haralakatti. ಇವತ್ತ ಕಾರುಣಿ, ಎಲ್ಲಾರ್ಗು ಕಾರ್ ಹುಣ್ಣಿಮೆ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವ ನಮ್ಮ ದ್ಯಾಮನ್ ಮಾವ. ಈಗ ಇಲ್ಲಿ ವಿಶೇಷ ಏನಂದ್ರ ಎತ್ಕೊಳ್ನ ಕರಿ ಹರಿತಾರು, ಹಿಂಗ ಒಕ್ಕಾರು ಎತ್ಕೊಳ್ ನೋಡಾಕ. ಇವ ಹಿಂಗ್ ನೋಡ್ತಾನು. ಎತ್ಕೊಳ್ ಬಂದಿಂದ ತೋರಿಸ್ತಾನ್ರಿ. ಈಗ ಅಲ್ಲಿ ಮಟ್ಟ
ಪೂಜಾರ್ ಎಲ್ಲಪ್ಪ, ಪೂಜಾರ್ ಎಲ್ಲಪ್ಪ.
ಈಗ ಅಲ್ಲಿ ಇದನ್ನ ಬೇಕಂತ ಸರ ಕಟ್ಟ್ಯಾರ. ಅದ ಯಾ ಕಾರಣಕ್ಕಂದ್ರ ಈಗ ಬಿಳಿ ಎತ್ತು ಕೆಂದ್ ಎತ್ತು ಎರಡ ಒಕ್ಕಾವು ಹೋಗಿ ಒಳ್ಳೆ ಯಾವ್ದು ಫಸ್ಟ್ ಹೊಕ್ಕತ್ತಲ್ರಿ. ಆ ಹೋಗಿಂದ ಆಮೇಲೆ ಕರಿ ಹರಿತಾರ. ಅದು ಎದ್ರದ್ದು ಇದು ಅಂತೇಳಿ ನೋಡ್ಕೊಂಡ ಆಮ್ಯಾಲ ಮುಂದಿಂದ ಹೇಳ್ತಾರ್ರಿ. ಎತ್ಕೊಳ್ನ ತೋರಿಸ್ತೇವೆ ಓಡುದು. ಅವಕ್ಕ ಬೇನ್ ತಪ್ಲ ಕಟ್ಟಿರ್ತಾರ. ಆ ಬೇನ್ ತಪ್ಲ ಹರಿದ್ ಇಟ್ಕೊಂಡ್ರ ಅವನ್ನ ಬಡ್ದಾಡ್ತಾರ್ರಿ. ಅದ ಪ ತಪ್ಲ ಅದನ್ನ ಹರ್ದಿದ್ದ ಮನ್ಯಾಗ ಹೋಗಿ ಕಾಳನ್ಯಾಗ ಇಡ್ತಾರ. ಕಾಳ ಗೋಧಿ, ಜೋಳ, ಕಡ್ಲಿ ಇಂಥವ್ರೊಳಗೆ ಇಡ್ತಾರು. ಅವೇನ ಮಸಿ ಆಗೋದಿಲ್ಲ, ಏನ್ ಫಸಲ್ ಭಾಳ ಆಕತಿ, ಹಂಗ ಮಾಡ್ತಾರ್ರಿ. ಕೊನೆಯ ಜೋಡಿ ರೀ ಇವ ಎತ್ಗಳು ಬರುವ ಬಂದು ನೋಡ್ರಿ ಇದ. ಇವ ಕೊನೆಯ ರೀ. ಇವ್ ಹೋಗಿಂದ ಇದನ್ ಕರಿ ಹರಿತಾರು. ಮಂದಿ ನೋಡ್ರಿ, ಮಂದಿ ಕರಿ ಹರಿದು ಅಲ್ಲಿ ಹೋಗಿಂದ ತೋರಿಸ್ತಾನ. ಬೀಳ್ತತನ ಅವಂದ ಇಲ್ಲ.
ಆಟ್ ಲೋಗ ಇದು ಹಿಂಗ್ ಒಗದ್ರ ಅಟ್ಟ ಹೋಗತಿ ಈಗ ಅದ. ಈಗ ಹಿಂಗ್ ಹೋದ್ರ
ಹ್ಯಾಂಗ ಆಟ ಹೋಗುತ್ತಾನ.
ಹಿಂಗ್ ಹಿಂಗ್ ಬೀಳ್ಬೇಕದ ಈಗ. ಹಿಂಗ್ ಹಿಂಗ್ ಹೋಗಿ ಹಿಂಗ್ ಹೋಗ್ಬೇಕದ. ಗಾಳಿ ಹಂಗೈತೆ ಆಯ್ತ ಇದು.
ಜಗ್ಗ್ಯಾಡಿ ಯಾರೋ ಹರಿಯಾತಾರ ನೋಡು ಹೇಳಿ ಬೇಸ್ ಕಟ್ಟಿದ್ದ.
ಏ ಹಿಂಗ್ ಸೀದಾ ತಾಗಿದ್ದ ಕಾಲ್ ಹೋಗದಂಗ ಒಗಿಬೇಕ ಅದನ್ನ.
ಹಂಗ ಒಗ್ಯಾಕ್ ಬರಲ್ಲ ತಮ್ಮ.
ಹಾ.
ಹಿಂಗ ಈಗ ಹೆಂಗ್ ಒಗಿತಾರ ಹಂಗ ಒಗಿಬೇಕದ. ಹಂಗ ಎಲ್ಲಾರು ಒಗಿತಾರ ಒಂದ ಹತ್ತು ನೀವು ಹತ್ತು ಸೆಕೆಂಡ್ ಒಗಿತಾರ.
ಹಂಗ ಅರ್ಧತದ.
ವಿಡಿಯೋ ಮಾಡು.
ವಿಡಿಯೋ ಮಾಡಾಂತನು.
ಹಂಗ ಒಗ್ಯಾಕ್ ಬರಲ್ಲ ಅದ ಒಟ್ಟ. ಇದು ಹೆಂಗ್ ಇರ್ತದ ಹಿಂಗ ಒಗಿಬೇಕದ. ಹಿಂಗ ಎಲ್ಲಾರು ಒಗಿತಾರ ಅದನ್ನ ಹತ್ತು ನಿಮಿಷನ್ಯಾಗ ಅಂದ್ರೆ.
ಹಂಗ ಒಗಿಬೇಕ ನಾವ್ ರೂಲ್ಸ್ ಇರ್ತತನ ಅದ.
ಹಾ, ಕರಿ ಅದ ಊರ್ ಕರಿ.
ಇದು ಎದ್ರ ಸಂಬಂಧ ಇದು ಹರಿದ?
ಹಾ, ಕಾರೂನ್ ಕರಿ ಅದ.
ಈ ಕರಿ ಹರಿದ ಎದ್ರ ಸಂಬಂಧ?
ಇದು ಇದ್ದಂಗ ಅದ.
ಬಡದ ಆಟ, ಬಡದ ಆಟ.